ಹಾಕೊಂಡ್ ಬಿಡ್ತಾನ.
ಅಲ್ಲೇ ಕುರ್ಸಾಲೆ, ಅವನಿಗೆ ಯಾಕೆ ಬಿಟ್ಟು ಕೊಡ್ತಿ? ಆ ಮಾಸ್ತರ್ಗೊಳಗೆ ಬೀಳಕ್ಕಿಂತ ಮೊದಲ ಆ ಹಕ್ಕಿನ ಹೆಂಗರೆ ಮಾಡಿ ನಮ್ಮ ಪಂಜರ್ದ ಹಾಕೊಳ್ಳೋ ಮಲೆ.
ಏನ್ ಮಾಡಮ್ಮಂದಿ? ಅದ್ ಹೆಂಗಲ್ಲಿ?
ಬರ್ಲಾಗ ನಿಂದ್ರು ಅಲ್ಲೇ ಜರ. ತೋಯ್ ಹಾಳಿನ ಬರೀ ಒಂದು ಲವ್ ಲೆಟರ್ ಅಗರೋಲೆ ಪೆನ್ನ ಮಸೀಲ.
ಅಲ್ಲಲೇ ಸುಂದ್ರ್ಯಾ, ಕಿಶೆದಾಗ ಪೆನ್ನು ಹಾಳಿ ಇಟ್ಟಿದಿ, ಇಲ್ಲಿ ಇವ ಈ ಸುನೆ ಬರಿ ಅಂದ್ರೆ ಏನ್ ಮಾಡ್ತೇನೆ?
ಹಾ ನಿನ್ನ ಅವನು ಬರೆಯೋಲೆ ಮಾಬು ಸುಳೆ ಮಗನ, ನನಗ ಸುನೆಗೆ ಎಲ್ಲ ಗೊತ್ತದ ಮಗನ, ಬಾ ಶಾಣೆ ಬೇಡಿ.
ಬರಿತೀನಿ ಹೇಳಪ್ಪ.
ಕನ್ನಡದಾಗ ಬರಿತೇನೆ, ಇಂಗ್ಲೀಷ್ನಾಗ ಬರಿತೋಲೆ.
ಅಕ್ಕಿ ಸಿನಿಮಾ ನಟಿ ಲೇಪ್ಪ,
ಹ್ಞೂ ಮತ್ತೆ ಹೆಂಗಪ್ಪ
ಇಂಗ್ಲೀಷ್ನಾಗೆ ಬರಿಬೇಕು, ಇಂಗ್ಲೀಷ್ನಾಗ.
ನಿನಗೇನು ಬರ್ತದ ಅದು ಹೇಳು, ಬಾ ಆಡಿಸ್ಬೇಡ ಮಗನ.
ಹಾ, ನನಗೆ ಇಂಗ್ಲೀಷ್ನ ಹೇಳು, ಕನ್ನಡ ಹೇಳ್ತೀನಿ, ಸುಮ್ ಜಡಿತೀನ.
ಹಾಂ ಹಾಂ ಸುಮ್ಮ ಹೊಡಿತಿಲ್ಲ, ಎಲ್ಲಾರು ಹೊಡಿದಕ್ಕೆ ಹೋಗಿ ಎಲ್ಲಾರು ಹೊಡ್ಕೊಂಡು ನೋಡೋಲೆ.
ಹಾ
ಹಾಂ ಬರೀ ಹಂಗಾರೆ ನೋಡೋಣ.
ಹೇಳ ಹಂಗಾರ ನೋಡುನು.
ಮ್ಯಾಗ ತಾರೀಖು ಹಾಕೋಲೆ.
ಕುರ್ಕುರಿ ಅದಾವೇನ್ರಿ?
ಇಲ್ರಿ ನಮ್ಮಲ್ಲಿ ಪೆನ್ನ ಹಳಿ ಆದ್ರಿ.
ಇಂಗ್ಲೀಷ್ನಾಗ ತಾರೀಖ್ ಹೆಂಗ್ ಲೇಪ ಅದನ್ ಬರೆಯೋದು?
ಆನಿ ಮಾಡು.
ಥೋ ನಿನ್ನ ಅವನ, ನೀನು ಅರ್ಧ ಮರ್ಧನ ಇದ್ದಂಗೆ ಕಾಣಿಸ್ತಲ್ಲೋಲೆ. ನಾವು ಎಟ್ಟು ಹೇಳ್ತವಲ್ಲ ಎಲ್ಲ ಬರ್ತೈತೆ, ಅದೊಂದು ಕನ್ನಡದಾಗ ಬರೀ ನಡೀತದ.
ಆ ಬರ್ದ್ಯಾ?
ಲವ್ ಲೆಟರ್ ಅಂತ ಬರೀಲಿ.
ಹಾ ಬರ್ದ್ಯಾ.
ಇದು ಎದಕ್ಕೆ ತಂದು ಹೇಳಿ ನೋಡಮ್ಮ ಮಗನ.
ಅದು
ಹಾ
ಆ ಸುಂದ್ರಿ ಬರ್ತಾಳಲ್ಲ,
ಹೌದು ಮಗನ.
ಆಕಿ ಲವ್ you ಅನ್ಲಕ್ಕ.
ಹಾ ಅದೇ ಬರೆಯೋ ಕಳಸುಳಿ ಮಗನ.
ಆ ಮುಂದೆ ಹೇಳ.
ಓ ನನ್ನ ಗೆಳತಿ, ಹಗಲಿರುಳು ಆ ಸೌಂದ ಇದು ಸಂಗೀತ ಅಂದೇ ಚಿಂತಿ. ಓ ಅಣ್ಣ, ಏನ ಈಗ ಆಡಾಗ್ಯದ ನಾ ಕೋಳಿ ಕುಗ್ಗಿಸ್ಬೇಡ ಓಯಪ್ಪ.
ಆ ಮತ್ತ ಇದು ಕನ್ನಡದಾಗೆ ಬಂತಲ್ಲ ಲೇ ಅವನ.
ಥೂ ನಿನ್ನ ಅವನ, ನೀನು ಅರ್ಧ ಮರ್ಧ ಸುಳಿ ಮಗನೇ ಗಂಟು ಬಿದ್ದಲ್ವಲೆ. ಅದೊಂದು ಹಿಂದೆ ಬರೀ ನಡೀತದ.
ಆ ಬರ್ದೆ.
ಪ್ಯಾರ್ ಕಿಯಾ ತೋ ಢರ್ನ ಕ್ಯಾ ಬರೆಯೋಲೆ ಢರ್ನ.
ಏ ನಾವು ಮಾಡ್ಸೋಳ ಮಗನ, ಇದು ಹಿಂದಿ ಪಿಕ್ಚರ್ನ ಹೆಸರೇನ್ಲೇ ಇದು?
ಏ ಏ ಏ ಕಳ ಸುಳಿ ಮಗನ, ಈ ಹೃದಯ ನಿನಗಾಗಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನೀ ನನ್ನನ್ನು ಪ್ರೀತಿಸಬಾ ಅಂತ ಬರೀ.
ಆ ಬರ್ದೆ.
ಅದ್ರ ಕೆಳಗ ನೋಡೋಲೆ, ಅದ್ರ ಕೆಳಗ ನಾ ಯಾರು ಗೊತ್ತದಿಲ್ಲ?
ಹ್ಮ್ ಹೇ ಹ್ಞೂ ಕಕ್ಕಳ ಮೇಲೆ ಸಿದ್ದಪ್ಪ ಅವನ ಮಗ.
ಯಾರು? ಹಾ ಕಾಂಗ. ಇಲ್ಲಿ ನೋಡಲೆ, ಜಗದೀಶ್ ಕಕ್ಕಳ ಮಲಿ ಅಂತೇಳಿ ತೆಳಗ್ ಬರ್ದು ಒಂದು ಕನ್ನಡದಾಗ ಒಂದು ಇಂಗ್ಲೀಷ್ನಾಗ ಬರ್ದು ಸಹಿ ಹಾಕೋಲೆ, ಬಾ ಶಾಣೆ ಬೇಡ ಮಗನ.
ಹಾ ಹೇಳುವ. ಹಾ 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 ನೀ ಶಾಣೆ ಸುಳ ಮಗ ಆಗಿದ್ರ ಇವ್ ನಾವು ಹೆಬ್ಬೆಟ್ ಸುಳ ಮಗ ಅಂತ ಇಲ್ಲಿ ಎಲ್ಲರ ಮುಂದೆ ಗೊತ್ತಾದ, ಈಗ ಗೊತ್ತಾದ.
ಹಾ ಹ್ಞೂ ನಾವು ಅಲ್ಲಲ್ಲೇ ಸುಂದ್ರ ಇಬ್ರು ಪಾರ್ಟ್ನರ್ ಅಂದಿ, ಈಗ ಇದ್ರಾಗ ನಿಂದು ಒಬ್ಬಂದ ಹೆಸರು ಆತ ಅಲ್ಲಲ್ಲೇ.
ಶಿವು ಮತ್ ರಾತ್ರಿ ನಿದ್ಗಣ್ಣ ಗಿಣ್ಣ ಸತ್ತಿವಲೆ, ಅದು ಪೈಲ ಒಳಗರೆ ಬೀಳಿ ಹಿಂದ್ರಗಡಿ ಕರ್ಪೂರದ ಗೊಂಬೆ ಆಟ ಆಡ್ಸಂಗ ಆಡ್ಸಾನಂತೊಲೆ ಹಕ್ಕಿನ.
ಹಾ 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 ಅದು ಹೆಂಗಲ್ಲ?
ಕಮ್ಮ ಬಜೈಲ ಉಸಿರು ಜೈಲ ಕಮ್ಮ ಬಜೈಲ ಉಸಿರು ಜೈಲ ಬಗತಿ ರಿಕ್ಷಾವಲ ವಾಟಮಲ್ಲಿ ಬಗತೈ ರಿಕ್ಷಾವಲ ಬಗತೈ ರಿಕ್ಷಾವಲ ವಾಟಮಲ್ಲಿ ಬಗತೈ ರಿಕ್ಷಾವಲ.
ಯಾಕ್ರಿ?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣ್ಮುಂದ ಬಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿರಿ ಸುಡತಿದ್ನ ಲವರ್ ಸತಾನಂದಾಗ ಗುಂಡೆ ಸಿಕ್ಕಂಗ ಕುಣದ ಕುಣಿತಿದ್ನ ಲವರ್ ಸತಾನಂದಾಗ ಗುಂಡೆ ಸಿಕ್ಕಂಗ ಕುಣದ ಕುಣಿತಿದ್ನ.
ಯಾಕ್ರಿ ಜೂನಿಯರ್ ಪ್ರಿಯಾಂಕಾ ಅವ್ರೆ
ಹಾ
ಹಗರು ಅಲೆ ಎಟ್ರ ಒಳಗಿರ್ತಲ್ಲ.
ಎಷ್ಟು ಖುಷಿಯಾರೇ ಆಗಿರಲ್ಲ?
ನಮ್ದು ಯಾವಾಗ್ಲೂ ಹಿಂಗ ಬೆಳತನಕ ಖುಷಿಯಾಗಿರ್ತೀವಿ. ಇನ್ನ ನೀವ ನೋಡಿ ನಿದ್ದಗನ ಇರುದಂದ್ರ
ಏನಂತ ವಿಷಯ? ಏ ನಾವು ಫುಲ್ ಹುರುಪ್ನಾಗ
ಏ ಮಾರಿ ಸ್ವಚ್ಛ ತಕೊಂಬಂದೀವಿ ನಿದ್ದೆ ಗಣಗನಗಲ್ಲ.
ಏ ಒಟ್ಟ ನಿದ್ದ ನಿಚ್ಚದಿರೋದಿಲ್ಲ
ಏ ಪುಲ್ಲ ಇವತ್ತು ಲಾಸ್ಟ್ ಜಾಡಿಸ್ಬೇಕಿಲ್ಲ.
ನಾಲ್ಕು ಸಲ ಜಳಕ ಮಾಡಿ ಬಂದ ನೀವತ್ತಿವ.
ದೋಸ್ತ, ನಾವ್ ಯಾವಾಗ್ಲೂ ಹಿಂಗ.
ಹಾಂ
ಅದಿರ್ಲಿ, ನನ್ನ ಹೆಸರು ಜೂನಿಯರ್ ಪ್ರಿಯಾಂಕಾ ಅಲ್ಲ, ನನ್ನ ಹೆಸರು ಸಂಗೀತ.
ಹಾ ಏ ಸರಿ ಒಲೆ
ಸರಿ ಸರಿ, ಅವಂದೈ ಸರಿ ಅತ್ತ ಸರಿ.
ಸಿಗಬಿದ್ದ ಜರ ತಡಿ.
ಹಾ ನಿಂದೈತಿ
ಹಾ ನಾನು
ಸಾವಕಾಶ ತೆಗಿ ಮತ್ತ ಕಿತ್ತು
ಕೋ.
ತಡಿಯವಲೆ ತೆಗೆತನ ಪುರ್ಸೋತಿಗೆ ರೆಡಿ
ಬಂದಿತ್ತು ಗೇರ್ ಬಾಕ್ಸ.
ಹಾ ನಿಂದ ಚಾಲೋ ಆಗೈತಿ ಕೋ.
ತಗೋರೆಲ್ಲ. ಇದೊಂದು ಲೆಟರ್ ಲೆಟರ್ ನಮಗೆ ಓದ್ಲಿಕ್ಕೆ ಬರತ್ ನಿನ್ ಕೈ ಕೊಟ್ಟಿ ತೋ ಓದ್ ಕಡಿ ನೀರು.
ಏನದು ನಿಮ್ಗೆ ಓದಕ್ ಬರೋದಿಲ್ಲ? ಹಂಗಾರ ನೀ ಹಿಂದೊರ್ಸು, ನಾವು ಓದ್ತೀನಿ ಒಂದ್ಸಲ.
ಹಾ ನೀ ಮುಂದೆ ಓಡಿಸ್ ನಾ ಹಿಂದೆ ಓಡಿಸ್ತಿ.
ಹಂಗಲ್ಲ, ನೀ ಹಿಂದೊರ್ಸು, ನಾ ಮುಂದೊರ್ಸ್ತೀನಿ.
ಹಾ ಮುಂದೆ ಓಡಿಸ್ ನಾ ಹಿಂದೆ ಓಡಿಸ್ತೀನಿ.
ಸಿಗ್ಲಾರದ ವ್ಯಕ್ತಿಯನ್ನು ಮರೆಯಲಾಗದಷ್ಟು ಪ್ರೀತಿಸಿ ಬಿಟ್ಟೆ. ಸೌಂದರ್ಯ ಕರನ ಬರ್ದಾರ ಇರೋರು ಹೆಣ ಎತ್ಲಿ. ಮೊನ್ನೆ ಏನೋ ಬರ್ದಿದ್ದಿಲ್ಲ, ಇವತ್ತೆಲ್ಲ ಕರೆ ಕರನ ಬರ್ದಾರ.
ಏ ಏನೂ ಬರ್ದಿಲ್ಲ ಯಪ್ಪ.
ಏ ಇದ್ರಾಗ ಶಿವಿ ಅಂದ್ರೆ ಯಾರು?
ನಾನ ರೀ ನಾನ
ಲೇ ನಿನ್ನ ಅವನು ನಿನ್ನ ಅವನ ಎದಕ್ ಬೇಕು ಲೇ, ಹೆಣ್ಣಿನ ಕೈಲೇ ಹೊಡೆಸ್ಕೊಳ್ಳೋ ಜಲಮ ಹಾಲಲ್ಲಿದ್ದು.
ಈ ಕರೆ ಕರೆ ಬಿತ್ತು ಶಾಟ.
ಯಾಕಲೇ ಶಿವ ಹೆಸರು ಗಿಸರು ನಿಂದ ಹಾಕಿದೇನೋ ಕುರ್ಸಾಲ ವಾರ ನೋಡ ಅಪ್ಪನ ಕೌಸು ವಾರಾಗ್ಯದ
ಹ್ಞೂ ಸುಮ್ಮನೆ ಇವ್ನ ಅವ್ರ ನಿಂದರ ಹಾಕಿದ್ರ ಅವ್ನು ಅವ್ನು ನಿನಗರ ಬೀಳ್ತಿತ್ ನೋಡೆ ನೀನು ಅವ್ನು ಮಾಬ್ ಸೊಳೆ ಮಗನೇ.
ನೋಡಲೆ. ಆ ಮುತ್ತನ ಮಾರಿ ನಿನ್ನ ಮಾರಿ ಮೇಲೆ ಲಕ್ಷಣ ನೀವು ನೋಡು ಕುರ್ಸಾಲೆ ಹಾಗದು ಹುಲಿ ಅಲ್ಲ ಅವನ ಅವನ.
ಮನ್ ಸತ್ ಮುದುಕಿಕಿತ್ತ ಬಲ
ಹಾ ಅಲ್ಲಲ್ಲೇ ಶಿವ, ಇವತ್ತು ನಂದು ಎಂಥ ಟೈಮ್ ಇತ್ತು ಅಂತೀನಿ.
ಹೇಳ.
ಆ ಹೊಡೆತ್ನಾಗ ಏನಾರು ಸಿಕ್ಕ್ರ ಮಗನ ಎಲ್ಲ ಲೋಡೆ ಇವತ್ತು ಗಾಡಿ ನನ್ನ ತಲೆ ದಿಮ್ಮ ಸಡ್ಲಾತಿದ್ ನೋಡ್ಲೇ ಮಗನ.
ಹಾಂ ಲೇ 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 ಸುಂದ್ರ, ಈಕಿಗೆ ಇನ್ನೂ ನಮ್ಮ ಸಳ್ ಬಿಟ್ರ ನಮ್ಮ ನೂರು ಬಿಡಿಸ್ತಾಳ ಈಕಿ. ಈಕಿನ ಹೊರಗಿಂದ ಬಂದು ನಮ್ಮ ಒಳಗಿಂದ ಓಡ್ಸಂಗ ಆಗುತ್ತೆ ನಮ್ಮ ಬಾಳು.
ಮತ್ತೆ ಹ್ಯಾಂಗ್ ಮಾಡಮ್ರಿ ಸೌಕಾರ?
ಮತ್ತೇನೈತ್ಲೆ, ನಮ್ಮ ಕೈಯಾಗ ಚಾಲು ಮಾಡೋದ ಇಬ್ರು ಕೂಡಿ ಗೊಂಜಾಳ ಹೊಲ್ಲಾಗರೆ ಕಬ್ಬಿನ ಹೊಲ್ಲಾಗರೆ ಎತ್ಕೊಂಡು ಹೋದ್ರ ನೋಡಿಕಿನ.
ಹ್ಞೂಪ್ಪ ಹೇಳಪ್ಪ. ಮಗನೇ ಹಾಕಿ ಬರಕಲ್ಲ ಮಗನ ಕೊಡ್ತಾಳ ಕೈಯ ಕೆಬ್ಬಣ ಗಣಿಕೆ.
ಎತ್ಕೊಂಡು ಹೋದ್ರೆ ಎಲ್ಲರೂ ಬರ್ತಾರ, ನೀನ್ ನಾವು ಸುಮ್ಮನೆ ಇರು.
ಹೋತ್ ಹೋತ್.
ಹಾ ಅವಾಗ ಗೊತ್ತಾಗತ್ತಿಕಿ ನಾಟಕ.
ಹೌದಲ್ಲೇ ಶಿವ, ಅಷ್ಟೇ ಮಾಡೋಣ ಅಂದಂಗ ಹೆಣ್ಣು ನಮ್ಮ ಎಳ್ತಕ್ ಬರ್ತೈತ್ ನಾಡ.
ಹಾ ಹಾ ಆಗಿಬ್ರು ಹಂಚ್ಕೊಂಡ ತಿನ್ನೋಣ ಈ ಹಣ್ಣನ್ನು.
ಆಗರು ಅಪ್ಪ ನಿನ್ ಸೊಂಟನೇ ಮುರಿತಾಳ.
ನೀನಂದ್ರೆ
ನನಗೆ ಬಹಳ ತುಂಬಾ ಇಷ್ಟ.
ನೀ ಅಂದ್ರ ನನಗೆ ಒಟ್ಟ ಇಷ್ಟನೇ ಇಲ್ಲ.
ಆ
ಯವ್ವ, I know girls,
ಯಾಕ್ರಲೇ ಶಿವ್ಯಾ Sundara ಲೇ ನಿಮ್ಮ ಅವ್ರ ಹೆಣ ಹೆತ್ತಲಿ.
I hate you.
ಲೇ ಹಾ ಶಿವ್ಯಾ ಸುಂದರ ಇಬ್ರು ನಿಂತ ಏನ್ ವಿಚಾರ ಮಾಡಾಕತ್ತೀರಿ? ಆಂಟಿ ಲವ್ ಗಿವ್ ಮಾಡಾಕತ್ತೀರಿ ಏನ್ ಮತ್ತೆ? ಇಲ್ಲಲ್ಲ, ನಾ ಬಡ್ದಿದ್ದು ನೋವಾತೆ.
ಇಲ್ಲ, ಕಿಸ್ ಕೊಟ್ಟಂಗ ಕಿಸ್ಸ ಕೈಯಾರ ಕೈಯ ಅವನ ಅವನ ನಮ್ಮ ಶಂಕರಮಾಯಿ ಕಬ್ಬಿಣ ರೋಡಾಗ್ಯಾವ, ಕಬ್ಬಿಣ ರೋಡ.
ಈ ಈ ಕೈ ಈ ಕೈ ಕನ್ನಡಿಗರ
ಆ ಚೆಕ್ ಮಾಡುವಲೆ ಪಕ್ಕ ಹಿಡಿದು ನೋಡು.
ಪುಂಗಿ ನೋಡಿರೇನ್ರಿ?
ನನಗೆ ಬಿಡದ್ ಬರ್ತ, ನಿನಗೆ ಬಿದ್ರಿ ಇಲ್ಲಿ ಇಳ್ತಿದ್ದೀರಿ ನೀ.
ಮತ್ತ ಮತ್ತ ನೀವು ಲೆಟರ್ ಕೊಟ್ರಲ್ಲ, ಅದಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕೆ ಬಡ್ದೆ ನಾನು.
ಹ್ಞೂ
ನೇರವಾಗಿ ಬಂದು I love you ಅಂದಿದ್ರೆ ನಾವು ಒಳ್ಳೆ ಅಂತಿದ್ ನಾನು. ನೀವಂದ್ರೆ ನನಗೆ ತುಂಬಾ ಇಷ್ಟ, ನಾ ಇರುದ ನಿಮಗಾಗಿ.
ಹೂವ
ಎತ್ತು ನಿನ್ನ ಗಾಂಡೀವ.
ಎಲ್ಲ ಕಟ್ಕೊಂಡ ಬಂದಿನಿ ಗಾಂಡಿವನು.
ಬಿಚ್ಚಬೇಡ, ಗಟ್ಟ ಅಟ್ಟೆ ಇರ್ಲಿ. ಮಾತಲ್ಲೇ ಮಾತಂತಿದ್ದೀನಿ.
ಹಾ
ಹೊಳಿದಂಡಿ ಹೊಲದ ಸೌತೆಕಾಯಿ ಹರಿಲ್ಯಾಂಗ ನಿನ್ನ ಮರಿಲ್ಯಾಂಗ, ಅಯ್ಯೋ ನನ್ನ ಚಿನ್ನ.
ಹಾ
ಲೇ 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 ಬರ್ದಾಗ ಹುಟ್ಟಿ ಸುಳ ಮಗನೇ, ತಡ್ಕೋರ ಲೇ ಬಂದಿಟ್ಟ, ಎಲ್ಲಿ ಓಡೋಗುವುದಿಲ್ಲ
ಯಾರು
ಸಂಗು.
ಆ ಹೇಳು
ಇಲ್ಲೇ ಬಿರ್ಲಿಕ್ಕೆ ಬಂದಾಳ ಅಪ್ಪಾಕಿ
ಏ ಏ ಸಂಗಿ,
ಹೇಳ ನನ್ನ ಗುಂಗು.
ನೈಂಟಿ ತರ್ಸ್ತಿ ಏನ?
I love you.
ಒದ್ಯಾಂಗಾಳ ಒಲೆ ಒಂದು
ಮೊನ್ನೆ ಏನೋ ತಂದಿದ್ದಿಲ್ಲ, ಇವತ್ತೆಲ್ಲ ತಮ್ಮದ ನಾವ.
ಏ ಎಲ್ಲ ಸ್ಟ್ಯಾಂಡ್ ಆಗದೆ ಇವತ್ತು ಗಾಡಿ.
ಇವತ್ತು ಲಾಸ್ಟ್ ಅಲ್ಲ ದೋಸ್ತ.
ಯಾಕಂದ್ರೆ ಇಲ್ಲಿ ಮುಂದೆ ಕೂತವ್ರು ನಮ್ಮ ತಂಗದಿರ್ ಫೋನ್ ಮಾಡಿ ಹೇಳ್ಯಾರ ಅಲ್ಲಿ
ಹಾ ಕೇಳಲ್ಲಿ
ಏನಂತ
ಫಿಟ್ಟಿಂಗ್ ಇಟ್ಟಾರ ಫಿಟ್ಟಿಂಗ್,
ಏನ
ಎಲ್ಲಿ ಒಲೆ
ಅದಕ್ಕೆ ಪ್ರಿಪೇರ್ ಆಗಿ ಬಂದೀನಿ.
ಕಂಜೂಸ್ ನನ್ನ ಮಗ. ಕರೆ ತಡಿಕ ಯಾವ ಬಾಗಲ ಮುಂದೆ ಇಟ್ಟು ತಗೊಂಬಂದನ ಯಾಬಲ್ರಿ.
ಕಳು ಮಾಡ್ಕೊಂಬಂದಲ್ಲ ಕಳ ಸುಳಿ ಮಗ,
ಅಲ್ಲ ತರು ತಂದ ಒಂದು ಗುಲಾಬಿಯರ್ ತರೋದು ಬಿಟ್ಟು ಚೆಂಡು ಏನ್ ತುರ್ಕೊಲೆ ಇಲ್ಲಿ ಬಂದಿಲ್ಲ.
ಇಲ್ಲಿ ನಮ್ಮ ಹಳ್ಳ್ಯಾಗ ಇವೇ ಸಿಗ್ತಾವ, ನಾ ಇದೇ ರೆಡಿ ಮಾಡ್ಕೊಂಡು ಬಂದೀನಿ ಹೊಲ್ದಾಗ ಕೂತು.
ಅಲ್ಲ
ಕಳು ಮಾಡ್ಕೊಂಬಂದಲ್ಲ ಕಳ ಸುಳಿ ಮಗ ಇವು.
ಕರೆ ಹೇಳ, ಲಕ್ಷ್ಮೀ ಪೂಜೆ ಕಿಟ್ಟಾರ ಅದನ್ನ ತಗೊಂಬಂದ ನೀವು.
ನೈಂಟಿ ತರ್ಸ್ತಿ ಏನ?
ಕರೆ ಹೇಳು, ನೀ ಕರೆ ಹೇಳು.
ಇದೇನು ಹೂವು ಅಲ್ಲ, ಏನು ಏನು ಏನದ ಅದೋರಿ ಹೇಳು.
ಅಲ್ಲ ಒಲೆ ಗುಲಾಬಿ ಹೂ ಕೊಡ್ರಿ ತಲೆಯಾಗ ತುಳಕ್ ಬರ್ತಂದ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹೂವನೇ ಅಂತಾರ ಅದಕ್ಕ ಹೂವ.
ಆ ಶಕ್ತಿ ನನ್ನಲ್ಲಿಲ್ಲ ದೋಸ್ತ. ಏನ್ ಮಾಡ್ಲಿ ಇದನ್ನ? ಬಾಯ್ ನಿಮಗೆ ಇಟ್ಟೋಕಿ ನಿಮ್ಮ ಮೂಗ್ನ್ಯಾಗ ಕಿವ್ಯಾಗ.
ಚಾ ಕುಡಿತೀರೇನ್ರಿ?
ಹಾ ಬರ್ರಿ ಮತ್ತೆ ಇಲ್ಲೇ ಹೋಗೋಣ ನಡ್ರಿ. ಇಲ್ಲೇ ಕ್ರಾಸ್ನ್ಯಾಗ ಬೆಲ್ಲದ ಚಾ ಸಿಗುತ್ತಾ, ಕುಡಿದ್ ಬರೋಣ ನಡಿ.
ನಮ್ಮ ಇಟ್ಟಪ್ಪಣ್ಣು ಮಾಡ್ತಾನೆ ಕಿಲ್ಲೆ.
ಅದ
ಚಲೋ ಆಲಿಲ್ಲ ಚಾ ಬೇಕಾರ.
ಹಾ
ನಾಲ್ಕು ಮಂದಿ ಬರ್ರಿ, ಕುಡಿದು ನೋಡ್ರಿ, ಕುಡೀರಿ ಬೆಲ್ಲ ಚಾ ಬೆಲ್ಲ ಚಾ ಚಾ ಚಾ.
ಯವ್ವ
ಇವು ಗೊತ್ತಾಗೋದಿಲ್ಲ, ನಡಿ ಹೋಗೋಣಂತ.
ನಡಿ
ಮತ್ತೆ ಯಾಕ್ತಡ ಯಬಸ್ ಯಬಸ್
ಪುಂಗಿ ನೋಡಿರೇನ್ರಿ?
ಹಾ ಬಸ್
ಬಾರೋ ನನ್ನ ರಾಜ. ನಾ ಹೇಳಿಲ್ಲ ಅಂದ್ರೆ ಹಿಂದ್ ಕುಂತವ್ರ ಹೇಳ್ಕೊಡ್ತಾನ ನನಗ. ಬಾರೋ ನನ್ನ ರಾಜ ಕವಿಕೋಟಿ ತೇಜ, ಇಬ್ರು ಕೂಡಿ ಮಾಡೋಣ ಎರಡು ಗಂಟೆ ಮ್ಯಾಗ ಮಜಾ.
ಯವ್ವ
ನಡಿ ಮತ್ತ ಜಾಡ್ಸ ಜಾಡ್ಸ.
ಹೊಡಿ ಒಂದು ಶಾಂಗ್ಯಾನ ಮಜ್ಜಿಗೆ ಯಾರು
ನಡವೂರಾಗ ಬಡವರ ಕಡಿಲಿ ತರತನ ಬಿಡುವುದಿಲ್ಲ.
ನಿಮ್ಮಪ್ಪಗೂ ನಾ ಸಿಗುದಿಲ್ಲ.
ಬಿಟ್ಟರ ಜಾತಿ ಮಗ.
ಬಿಟ್ಟರ ಜಾತಿಯ ಮಗನಲ್ಲ, ನಾ ಕುಡಿದಂಗ ಹಗರಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ನಗವರಾಗ ಬಡವರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ಕುಡಿದಂಗ ಹಗರಲ್ಲ, ನಿಮ್ಮಪ್ಪ ಕೈ ಮಾಡಿ ಕರೆದು ತಡೆ ತಡಿ ಬಾರ ಹಿಂದಿಂದ ಗೆಳತಿ ನೋಡಲು ಮುಂದಿಂದ ಸತ್ತದ ನಿಂತಿದೆ ನಾವಿಲ್ಲ ಏನಾಗಬಯ್ಯವ
ಮುಗೀತನ?
ಮುಗಿಸ್ತು.
ಹಾ ಹಾ ಶಿವ ಏನು ಕಂಟ ಲೇಕಿಂದು ಎಲ್ಲಿ ಕೇಳಿದಲ್ಲ ಅಲ್ಲೇ ಮಧುರ
ಶಾಂತಿ ಮುಗಿ.
ಓಹೋ,
ಕೋಗಿಲೆ ಕಂಠ.
ಕಂಟಾನು ಹಂಗೆ ಐತಿ,
ಏ ಸೊಂಟ ಮೇಲೆ ಬರಬೇಡವಲೇ, ಚೋಳ ಕಡಿತದ
ಕಂಪನಿ ಪಾಟನು ಹಂಗೈತಿ.
ಅವಳ ಸೊಂಟಾನು ಹಂಗೆ ಐತಿ.
ಯಪ್ಪ. ಏ ಅಗರ್ವಲೆ
ಸೊಂಟ ಅಕ್ಕನ ಕಣ್ಣ ಕಣ್ಣ ಸೊಂಟ ಅಕ್ಕನ ಕಣ್ಣ ಹಂಗ್ಯಾಕೆ ಮಾಡ್ತಿಲ್ಲ? ಹೆಂಗಸರು ಮಾಡಿದ್ರ ಗಚ್ಚಿ ಸುಮ್ ಎಲ್ಲ
ಜರ ಹತ್ತ ಹತ್ತವ್ರು
ನಿಂದಿರ್ತಿಲ್ಲ ನೋಡಿದೆ.
ಮುಡಕ್ ಹೋಗ್ಬಿಡು, ಎಲ್ಲ ಮುಡಕ್ ಹೋಗ್ಬಿಡು. ಎಲ್ಲಿ ಕಾನ್ ಇಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾನ್
ಎಲ್ಲಿ ಕಾಣೇನೆ ಎಲ್ಲವೂ ಅಲ್ಲಿ.
ಹೋಗ್ತೀವಿ
ಎಲ್ಲಿ ಕಾಣೆ
ಇನ್ನೊಂದು ಹದಿನೈದು ದಿನದಾಗ ಗುಡ್ಡಾಪುರ ದಾನಭವನ ಹೋಗ್ತೀವಿ.
ಸೀರೆ ಉಡ್ಸಿ ಮೋದು
ಏ ಬಿಟ್ರೆ ಹೋಗ ಮಗ ನಾವ
ಎಲ್ಲಿ ಕಾನ್ ಎಲ್ಲಿ ಕಾನ್. ನಡಿ ನೀ ಮುಂದ್ ನಡಿ, ನಾ ಹಿಂದ್ ಬಂಡಾರ ಹೋಗಕ್ ಬರ್ತೀನಿ ಅತ್ತಾಗ.
ಹಾ ಹ್ಮ್
ನಿಮ್ಮವ್ರ ನಾ ಏನ್ ಬರ್ತೀನಿ, ಟಾಟಾ ಬಾಯ್ ಬಾಯ್
ನಡಿ.
ಟಾಟಾ
ಟಾಟಾ
ಓ ನಿಮ್ಮಿಬ್ಬರಿಗೆ ಮಾತು ಬೇರೆ ಬರ್ತದೆ.
ತಾತ.
ಟಾಟಾ ಹೋರ್ ಸಾಕಿನ ಅಲ್ಲಿ ಹಿಂದೆ ಹಳ್ಳ ಬರ್ಲಕತ್ತಾವ,
ತಾತ ಅಂದಿ ಮತ್ತೆ ಕಲ್ಲಿ ಕುತ್ತ ಮ್ಯಾತ್ ಬಂದ ತಾತ
ನಿನಗೇನು ತ್ರಾಸ ಆಗಾಕತ್ತೈತೆ?
ಹಿಂದೆ ಹಳ್ಳ ಬರಕತ್ತಾವ, ನಮ್ಮ ಬೆನ್ನ ಬಡ್ಲಿಕತ್ತಾವ, ಪ್ಯಾಟ್ ನನಗಾಲಕತ್ತವ.
ಸೀದಾ ಟಾಟಾನು.
ನಿಮಗೇನಾಗಲ್ಲ.
ನಿನಗೇನು ತ್ರಾಸ ಆಗತೈತೆ?
ಹಳ್ಳ ಹೊಡ್ಲಿಕತ್ತಾರ ಹಿಂದ ನಮ್ಮ ಕಮಿಟಿಯವ್ರು ನನಗೆ
ಅವ್ರೇನು ಹೋಗೈತಾರ ಬಿಡ್ಲೆ, ಯಾರು
ಹಾ ಜಾಡ್ಸು
ಪ್ಯಾಟ್ ನನಗೆ ಹತ್ತಕತ್ತ, ನಿನಗೆ ಹತ್ತತ್ತ ಏನು?
ಆಟ ಹಚ್ಚಾರ ಅನ್ನೋರು?
ಇರ್ಲಿ ಪಾಪ, ನಾ ಮಾಡಿದವ್ರು ಮಾಡ್ಕತ್ತ ನಡಿಯ.
ಅವ್ರೇನೋ ಆಟ ಹಚ್ಚಾರ, ನಾ ಮಾಡಕ್ ಬಂದೀನಿ ಇಲ್ಲಿ ಇಲ್ಲಿ ಬರೇ ಬ್ಯಾಡ ಬ್ಯಾಡ ಅಂತಾರ ಇವ್ರು ಅವ್ರು
ಹಾ ಇರ್ಲಿ ಇರ್ಲಿ ನಡಿ.
ಜಾಡಸ್
ಇವ್ರು.
ಏ ಒಳಬೇಡ ಯವ್ವ ನೀ.
ಜಾಡಸ್ ಜಾಡಸ್.
ಏ
ಹಾ ಕಡ್ಡಿ.
ನಾ ಒಳಗ ಹೋಗಿ ಮಕ್ಕೊಂಬಿಡ್ತನ ಮತ್ ನಾ ಬರೇ ಬರ್ತಾರ, ನೀ ಸ್ವಲ್ಪ ಮಾಡು ಸ್ವಲ್ಪ
ಇರ್ಲವ್ವ. ಏ ಹೋ ಮಕ್ಕೋ ಕೈ ಹತ್ತ. ಹಾ
ಹಾ
ಮಾಡು ಅಂತಾರ.
ಭಾಳ ಮಾಡಬಾರ್ದು, ಮಜಾ ಇರಲ್ಲ ಅದ್ರಾಗ.
ಬೇಡ,
ಮತ್ತ ಆ
ಹಾ ಸ್ವಲ್ಪ ಇರ್ಬೇಕು ಹಿಂಗ.
ನೀ ಹತ್ರಿ ನಮ್ಮ ಮ್ಯಾಲ ತಪ್ಪು ತಿಳ್ಕೊತಾರ ಬಂದು.
ನಾವ್ಲೆ
ಹಾಂ ಟಾಟಾ.
ಏ ನಡಿ
ಏ ಸಂಗಿ ಟಾಟಾ ಯವ್ವ ಸಂಗಿ ಸಂಗಿ ಮೇಡಮ್ ಹೋದಳು. ಸಂಗಿ ಮೇಡಮ್ ಕೈ ಕೊಟ್ಟು ಹೋದಳು.
ಟಾಟಾ ಅಂತ ಮಗ ಹ್ಯಾಂಗ್ ಕೊಟ್ಲ ಮಗನ ಎಂಬತ್ತು ಸಾರಿ ತಿರ್ಗಂಗ ಅಟ್ಟು ಕವಿರಲ್ಲ ಮಗನ ಶಿವ.
ಏನ್ ನಾವು ಮತ್ತ ಸಮಾಧಾನ ಕರ್ ಬಹುಮಾನ ಕೊಟ್ಲಲ್ಲೇ.
ಮೆಟ್ಟಿಲೆ ಹೊಡೆದ್ರು ಮತ್ತಾಕಿನ ಕೈನೇ ಮುಟ್ಬೇಕಂತ ಅಲ್ಲ ಕಳ ಸುಳೆ ಮಗನ.
ಈಗ ಏನ್ ಮಾಡೋದಂದು ಯಾವ್ದಾರು ಹೇಳಲೆ ಸುಮ್ಮನೆ.
ಆಕಿ ಹೆಂಗಾರು ರಸಮಂಜರಿ ಕಾರ್ಯಕ್ರಮ ಮಾಡುವಾಕ್ಯ ಆಕಿಗೆ ಅಡ್ವಾನ್ಸ್ ಅಂತೇಳಿ ಟಂಟಂ ಬಾಡಿಗೆ ಗೊಳ ಮಾಡಿ ಇಟ್ಟಿಲ್ಲ ಮಗನ. ನಾವೊಂದ್ ಸಾವಿರ ನೀವೊಂದ್ ಸಾವಿರ ಕೊಟ್ಟು ಹಳ್ಳಿ ದಂಡೆ ಹೊತ್ಕೊಂಡು ಹೋಗ್ಬಿಡ ಮಲೆ ಶಿವ.
ನಂಬಲ್ ರೊಕ್ಕ ಇಲ್ಲ. ಥೂ ನೀನ್ ಅವನು ರೇಪ್ ಮಾಡಕ್ಕೆ ಬಡ್ಕೋತಾನ ಗೌಡ್ತೀವ.
ಯಾಕೆ ಹೊಡ್ತೀವಿ ಒಲೆ?
ತೂದಿನ ಇಲ್ಲ, ಇನ್ನು ಬಡ್ಡಿ ಕೈ ಹಾಕ್ಯಾನ ಮಗ. ಅಲ್ಲಲ್ಲೇ ಸುಂದ್ರ್ಯಾ, ನೀನ್ ನಾವು ಹತ್ಲ ಕಾಡ್ನಾಗ ಸತ್ರ ಅಂದ್ರ ಪೊಲೀಸರು ವೀರಪ್ಪನ್ ಬಿಟ್ಟು ನಮ್ಮನ್ನ ಹುಡ್ಕೋಕ್ ಚಾಲು ಮಾಡ್ತಾರ. ಆಗ ನಮ್ಮ ಬಾಳ್ವೆ ಓದುದು ಕೊಟ್ಟು ಜಂಗ್ ನಕ ನಕ್ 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 ನಕ ಬಾರ್ಸು ತಗೊಂಡಂಗಾಗತ್ ನಮ್ಮ ಬಾಳ್ವೆ ಬಾರ್ಸೋದು.
ಓಯ್ ಹುಚ್ಚು ಬಿಡಂಗಿತ್ತು ಒಲೆ, ತಲೆಗಾಡ್ತಿಲ್ಲ. ಈಗ ಹ್ಯಾಂಗ ಮಾಡೋಣ ಲೇ ಶಿವ?
ಈಗ ಏನ್ ಮಾಡು ನಂದೆ ಅಂದ್ರೆ ಏನ್ ಕೇಳ್ತಿ?
ಹಾ ಹಾ
ನಾ ನಿನ್ಕಿಂತ ಶಾಣೆ ಒಂದು ಪ್ಲಾನ್ ಮಾಡೀನಿ.
ಶಾಣೆ ತಲೆ ಎಲ್ಲಿಗೆ ಬಂದಿ ಮಗನ?
ಹಾ ಬಾ ಹೇಳ್ತೀನಿ ಹೋಗಮ್ಮ ಇದೇ ಹುರುಪ್ನಾಗ.
ನಡಿ ಹಂಗಾರ.
ಸಂಗೀತ ಸಂಗೀತ, ಈ ಊರು ವಾತಾವರಣ ಹ್ಯಾಂಗ ಅನಿಸ್ತದ ನಿನಗ?
ಆ ಹೇಳು ಪ್ರಿಯತಮ. ಊರೇನೋ ಚಲೋ ಐತಿ, ಊರಾನ್ ಗಂಡಸರು ಸ್ವಲ್ಪ ಸುಮಾರು ಅದಾರ.
ಸ್ವಲ್ಪ ಯಾಕ ಪೂರ್ತಿ ಸುಮಾರ ಚಂತನ ಚಂತನ ಮಲಗಾಣ ಚಂಚಿಕೆ ಗಂಟಲಗಾಣ ಈ ಊರ ಪರಿಸರನ ಹಂಗ ಬಂದು ಬಿಟ್ಟದ.
ಹೇಳು
ಅದ್ರಾಗ ಶಿ ಅದ್ರಾಗ ಶಿವ್ಯಾ ಸುಂದ್ರ ಅಂತೂ ನೋಡು, ಹುಡುಗ್ಯಾರ ನೋಡಿದ್ರೆ ಸಾಕು ಬರದಾಗ ಬುತ್ತಿ ಬಿಚ್ಚದಂಗ
ಹೇಳು. ಏ ಅವರು ಭಾಳ ಪ್ರಯತ್ನ ಮಾಡಕತ್ತಾರ ಚಿನ್ನ.
ನೋಡು. ಮತ್ತ ಹುಷಾರಿ ಕೆಡವಿ ಬಿಡ್ತಾರ ಮಾಳೆ ಹಳದಾಗ.
ಹ್ಮ್ ಅಂಥವ್ರಿಗೆ ಎಂತ ಮೂಗುದಾರ ಹಾಕ್ಬೇಕು ಅಂತ ನನಗೆ ಗೊತ್ತೈತೆ ದೋಸ್ತ. ಹಂಗಾಗಿತ್ತಂದ್ರ ಉತ್ತರ ಕರ್ನಾಟಕದಾಗ ನಾನು ತಿರುಗಿ ತಿರುಗಿ ನಾಟಕ ಮಾಡ್ತಿರ್ಕಿಲ್ಲ, ರಸಮಂಜರಿ ಕಾರ್ಯಕ್ರಮನೂ ಮಾಡ್ತಿರ್ಕಿಲ್ಲ.
ಹ್ಮ್ ಹೌದು. ಅಂದಂಗ ರಸಮಂಜನ ಕಾರ್ಯಕ್ರಮದಾಗ ಯಾವ್ಯಾವ ಹಾಡು ಹಾಡಿ?
ನಿನಗೆ ಯಾವ ಹಾಡ್ಬೇಕು ಯಾವ ಹಾಡ್ತೀನಿ, ಹಾಡ್ನ್ಯ ಎಕ್ಸ್ಪರ್ಟ್ ಅದನ್ನ.
ನನಗ ರವಿಚಂದ್ರನ್ ರೆಕಾರ್ಡ್ ಇಷ್ಟ ನೋಡು.
ಅದ್ರ ಒಂದರ ಹಾಡ್ರು ನಿಯತ್ತಾಗಿ ರವಿಚಂದ್ರದೋದಿಲ್ಲ, ರವಿಚಂದ್ರನ ಆಡ್ಬೇಕಾ ಮತ್ತೆ ಅದನ್ನ ಆಡ್ಬೇಕು, ಬೇರೆ ಆಡೋಂಗಿಲ್ಲ.
ಹಾ, ರವಿಚಂದ್ರನ್ದೇ ಹಾಡು, ಅಟ್ಟೆ ಹಾಡು.
ಹಾ
ವಾಟಿಕ ಸಾಂಟು ಹಚ್ಚಿ ತಳಬಳ ಏನು ಚಂದ ಭಾರತವ ಕೂದಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ ಮುಂದಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.